ಮೇಡಮ್, ಈ ಬಾರಿಯ ಹಸಿ ಕರಗದಲ್ಲಿ ತಾವು ಕೂಡ ಭಾಗಿಯಾಗಿದ್ರಿ, ಹೇಗೆ ಅನ್ನಿಸ್ತು ಮೇಡಮ್ ದೇವಿಯ ದರ್ಶನವನ್ನು ಪಡೆದು?
ತುಂಬ ಖುಷಿ ಆಯಿತು ಸರ್, ತುಂಬ ಖುಷಿ ಆಯಿತು. ನಾವು ಚಿಕ್ಕ ವಯಸ್ಸಿಂದನೂ ಬ ನೋಡ್ಕೊಂಡು ಬರ್ತಾ ಇದ್ದೀವಿ. ಅಮ್ಮ ಮನೆ ಇಲ್ಲೇ ತವ್ರ ಮನೇಲೇ ಇರೋದು. ಸೊ ಹಾಗಾಗಿ ತುಂಬ ಖುಷಿ ಆಗುತ್ತೆ ಸರ್. ದ್ರೌಪದಿ ಅಮ್ಮ ಅಂದ್ರೇ ನಂಗೆ ತುಂಬ ಮೈ ಜುಮ್ ಅನ್ನತ್ತೆ. ಅದು ನಮ್ಗೆ ಕುಲದೇವತೆ ಬೇರೆ, ನಮ್ಗೆ ಒಲ್ದಿರೋದು ನಮಗೆ ಪುಣ್ಯ. ಆ ಅಮ್ಮನ ಹೆಸ್ರು ಕೇಳಿದ್ರೇ ನಮಗೆ ಮೈಯೆಲ್ಲ ಜುಮ್ ಅನ್ನತ್ತೆ, ಅಷ್ಟು ಪವರು. ದ್ರೌಪದಿ ಅಮ್ಮ ಅಂದ್ರೇ ಪವರ್ಫುಲ್ಲು. ತುಂಬ ಖುಷಿ ಆಗುತ್ತೆ ಸರ್. ಚಿಕ್ಕ ವಯಸ್ಸಿಂದನೂ ನಾನು ನೋಡ್ಕೊಂಡು ಬರ್ತಾ ಇದ್ದೀವಿ. ನಾನು ಇರೋದು ಕೊಡಿಗೆಹಳ್ಳಿ. ಸೊ ಅಮ್ಮನ ಮನೆ ತವ್ರ ಮನೆ ಇಲ್ಲೇ ಬೆಂಗಳೂರಲ್ಲೇ ಇರೋದು. ನಂಗೆ ತುಂಬ ಖುಷಿ ಆಗುತ್ತೆ ಸರ್. ಬಂದು ನೈಟೇ ಬಂದು ಹಾಲ್ಟ್ ಆಗ್ತೀವಿ, ಇಲ್ಲೇ ಇದ್ದು ನೋಡಿಕೊಂಡು ಖುಷಿ ಪಟ್ಟು ಆ ಅಮ್ಮನ ನೋಡಿ ಸಮಾಧಾನ ಆಗುತ್ತೆ ನಮ್ಗೆ ನೋಡೋದಕ್ಕೆ.
ನಮ್ಗೆ ಚಿಕ್ಕ ವಯಸ್ಸಿಂದನೂ ನಮ್ಮ ಮನೆ ದೇವತೆ ಬಂದು ಕುಲದೇವತೆ ಬಂದ್ಬಿಟ್ಟು ದ್ರೌಪದಿ ಮನೆ. ನಮ್ಮ ಮನೆಯಲ್ಲೇ ಆ ಯಮ್ಮನಿಗೆ ತಾಳಿ ಎಲ್ಲ ನಮ್ಮ ಮನೆಯಿಂದನೇ ಹೋಗ್ತಾ ಇರೋದು ಕರಗ ಅಂದ್ರೆ ಮಾಸ್ತಿ ಕಡೆಯಿಂದ ರೈಸಂದ್ರ. ಅಲ್ಲಿಂದ ಇಲ್ಲಿ ಬಂದ್ಮೇಲೂ ಆ ಯಮ್ಮನ ಸೇವೆ ಮಾಡೋ ಭಾಗ್ಯ ನಮ್ಗೆ ಸಿಕ್ಕೈತೆ. ಸಿಕ್ಕಿದ್ರೇನು ಆ ಯಮ್ಮನು ಪವಾಡ ಅಂದರೆ ನಮಗೆ ಅಗ್ನಿಯಲ್ಲಿ ಒಲಿದು ಬಂದಿರೋದ್ರಿಂದ ಅಗ್ನಿ ದೇವತೆ ಅಂತ ಹೆಸರು ಬಂದಿದೆ. ಆದ್ರೇನು ಆ ಯಮ್ಮನಿಗೆ ಒಂದು ಸೇವೆ ಮಾಡ್ಬೇಕಂದ್ರೆ ಹನ್ನೊಂದು ದಿವಸ ವ್ರತ ಇದ್ದು ಆ ಯಮ್ಮನ ಸೇವೆಗಾಗಿ ಬ ಭಯ ಭಕ್ತಿಯಿಂದ ಮುಂದೆ ಇದ್ದರೆ ಆ ಯಮ್ಮನ ಎಲ್ಲ ಪವಾಡಗಳು ನಮಗೆ ಸಕ್ಸಸ್ ಆಗಿ ಮಾಡಿ ನಮ್ಮನ್ನು ಮುಂದೆ ಕಳಿಸ್ಕೊಡೋದಕ್ಕೆ ಆ ಯಮ್ಮನ ಮುಂದೆ ಧೈರ್ಯವಾಗಿ ನಿಂತು ಆ ಯಮ್ಮನ ಏನು ಬೇಡಿಕೆ ಇಟ್ರೇನೋ ಆ ಯಮ್ಮನ ನೆರವೇರಿಸ್ತಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಖುಷಿ ಆಯಿತು. ಆ ಯಮ್ಮನ ನಗು ಇದರಲ್ಲಿ ಎಲ್ಲರಿಗೂ ಒಂದು ಪವಾಡನೇ ಅಂದ್ಕೊಳ್ಬೇಕು ಈ ವರ್ಷ. ಆ ಯಮ್ಮನ ಅಷ್ಟು ಚೆನ್ನಾಗಿ ದರ್ಶನ ಕೊಟ್ಟವಳೆ. ನಾವು ಹಳೆ ಹೂ ಕರ್ಗಕ್ಕಾಗಿ ಎಲ್ಲರೂ ಕಾತ್ರದಿಂದ ಕಾಯ್ತಾ ಇದ್ದಾರೆ. ಇಷ್ಟು ಮಾತ್ರ ಹೇಳ್ಬರ್ನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.